ಅದನ್ನ ಸ್ಟೇಟ್ಗೆ ಬಿಟ್ಟಿದಾರಪ್ಪ.
ನಿಜವಾಗಲೂ ಕೂಡ ಮೂವತ್ತೈದು ವರ್ಷದ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟದ ಕಾರಣ ಸರ್ವೋಚ್ಚ ನ್ಯಾಯಾಲಯ ಇದೊಂದು ಮಹತ್ತರವಾದ ತೀರ್ಮಾನವನ್ನು ಕೊಟ್ಟಿರುವುದರ ಮುಖಾಂತರ ಇಡೀ ರಾಜ್ಯದ, ರಾಷ್ಟ್ರದ ಆಯಾ ಗುಂಪುಗಳು, ಅಂದರೆ ಕರ್ನಾಟಕದಲ್ಲಿ ನೂರ ಒಂದು ಜಾತಿಗೆ ಆ ಜನಸಂಖ್ಯೆ ಆಧಾರವಾಗಿ ಎಲ್ಲ ಸೌಲಭ್ಯಗಳು, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮಾನತೆಯನ್ನು ಕೊಡೋದಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಮಾಡ್ತೇನೆ.
ಟೈಮ್ ಅರವತ್ತು ದಿನ ಕೊಟ್ಟಿದ್ದೀವಿ. ಅರವತ್ತು ದಿನದೊಳಗಡೆ ಈ ಸರ್ವೆ ಮಾಡಿ, ಪರಿಶಿಷ್ಟ ಜಾತಿಯ ಸರ್ವೆ ಮಾಡಿ ಎನ್ಕ್ವೈರಿ ಆಮೇಲೆ ನಾವು ಅದನ್ನ ಯಾವ ರೀತಿ ಮಾಡಬೇಕೆಲ್ಲ ಹೇಳಿದ್ದೀನಿ ಎಲ್ಲ. ನೂರ ನೂರ ಹತ್ತರಲ್ಲಿ ಮಾಡ್ತಾರೆ. ಒಂದು ಐದರಿಂದ ಐದರಿಂದ ಹತ್ತು, ಹತ್ತರಿಂದ ಇಪ್ಪತ್ತು, ಆಮೇಲೆ ಹತ್ತೊಂಬತ್ತರಿಂದ ಇಪ್ಪತ್ತು. ಏನಪ್ಪ,
ಆಗಸ್ಟ್ ಒಂದನೇ ತಾರೀಕು ನಾನು ಮುಖ್ಯಮಂತ್ರಿಗಳನ್ನು ಭೇಟಿಯಾದೆ, ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾದೆ.
ಅವರಪ್ಪ ಅವ್ರು ಶಿಫಾರಸು ಮಾಡ್ತಾರೆ ನಾಗಮೋಹನ್ ದಾಸ್ ಅವರು ಆಯೋಗ.
ಒಂದೇ ಮಾತು ಹೇಳಿದೆ, ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡಿದೆ, ನಾವು ಲೀಗಲ್ ಕನ್ಸಲ್ಟೆನ್ಸ್ ಮಾಡಿ ಇದನ್ನು ಮಾಡಬೇಕು.
ಅವರೇನು ಡಿಲೇ ಮಾಡಲ್ಲ. ಅದಕ್ಕೆ ಇದು ಬಹಳ ತ್ವರಿತವಾಗಿ ಮಾಡಬೇಕು ಅಂತ ಹೇಳಿದ್ದೀವಿ, ಟೈಮ್ ಬೌಂಡ್ ಆಗಿ ಮಾಡಬೇಕು ಅಂತ ಹೇಳಿದ್ದೀವಿ.
ಬಹಳಷ್ಟು ಜನ ಹೋರಾಟ ಮಾಡಿದ್ದಾರೆ, ಎಲ್ಲ ಸಮುದಾಯಗಳು ಕೂಡ ನೂರ ಒಂದರಲ್ಲಿ ನ್ಯಾಯ ಸಿಕ್ಕಲಿ ಅನ್ನೋ ಮಾತನ್ನು ಅವತ್ತು ಹೇಳಿದರು.
ಟೈಮ್ ಬೌಂಡ್ ಆಗಿ ಕೊಟ್ಟಿದ್ದೀವಿ. ನಾವು ಅವರು ಕೊಟ್ಟ ತಕ್ಷಣನೇ, ಶಿಫಾರಸು ಕೊಟ್ಟ ತಕ್ಷಣನೇ ಅದನ್ನು ಜಾರಿ ಮಾಡ್ತೀವಿ.
ನಾವು ಕಮಿಷನ್ ರಿಪೋರ್ಟು ಕಮಿಷನ್ ವಿಚಾರ ಮಾಡೋದ್ರಲ್ಲಿ ಸ್ವಲ್ಪ ತಡ ಆಗಿದೆ. ಯಾಕಂದರೆ ಆಂಧ್ರ, ತೆಲಂಗಾಣ ಈಗಾಗಲೇ ಜಾರಿ ಮಾಡಿ ಆಗಿದೆ, ವಿಧಾನಸಭೆಯಲ್ಲಿ ಕೂಡ ಅಪ್ರೂವಲ್ ಮಾಡಿಸಿದ್ದಾರೆ. ನಾವು ಇದನ್ನು ಒಂದು ಟೈಮ್ ಬೌಂಡ್ ಒಳಗಡೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಕೊಟ್ಟಿದ್ದರು. ಆ ತೀರ್ಮಾನದಂತೆ ಇವತ್ತು ಈ ತೀರ್ಮಾನ ಆಗ್ತಾ ಇದೆ. ಆದ ತಕ್ಷಣ ಇದನ್ನು ಕ್ಯಾಬಿನೆಟ್ಟಲ್ಲಿಟ್ಟು ಮತ್ತೆ ಅಸೆಂಬ್ಲಿಗೆ ತರುವಂಥ ಕೆಲಸ ಇದೆ ಅಂತ ಮುಖ್ಯಮಂತ್ರಿಗಳು ಮಾಡ್ತಾರೆ. ವಿಶೇಷವಾಗಿ ಎಲ್ಲರೂ ಒಟ್ಟಾರೆ ಸಚಿವ ಸಂಪುಟ ಇದಕ್ಕೆ ಸಮ್ಮತಿ ತೋರಿಸ್ತು. ಮಹದೇವಪ್ಪನವರು ವಿಶೇಷವಾಗಿ ಕೆಲಸ ಮಾಡಿದರು ಇದಕ್ಕಾಗಿ. ಆದ್ದರಿಂದ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಆದಷ್ಟು ಬೇಗ ಇದು ನಿಜವಾದಂಥ ಸ್ವಾತಂತ್ರ್ಯ ಈ ಸಮುದಾಯಗಳಿಗೆ ಈ ತಿಂಗಳಾದ ಮೇಲೆ ಸಿಗ್ತದೆ. ಅದಕ್ಕೆ ಇದಕ್ಕೆ ಕೆಲಸ ಮಾಡ್ತಾ ಇರೋ ಎಲ್ಲರಿಗೂ
ಸರ್ಕಾರ ಬದ್ಧವಾಗಿದೆ ಮೀಸಲಾತಿಗೆ.
ಅದು ಪದೇ ಪದೇ ಸಾಹೇಬರು ಹೇಳಿದ್ದಾರೆ, ಸರ್ಕಾರ ಬದ್ಧವಾಗಿದೆ, ಅದು ಕ್ಯಾಬಿನೆಟ್ ಹೊರಗಡೆ ಹೇಳಿದ್ದಾರೆ, ಹೊರಗೂ ಹೇಳಿದ್ದಾರೆ, ಬದ್ಧವಾಗಿದೆ ಅಂತ ಅವರು ಇದನ್ನು ಮಾಡ್ತಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ.
ಆಮೇಲೆ ಇನ್ನೊಂದು ನಿಮಗೆ ಇನ್ನೊಂದು ನಿಮ್ಗೆ ಹೇಳ್ತೀನಿ ಅಂತ, ಒಂದು ಹೆಲ್ಪ್ ಲೈನ್ ಮಾಡಿದ್ದೀವಿ. ಆ ಹೆಲ್ಪ್ ಲೈನ್ ನಂಬರು ತೊಂಬತ್ನಾಲ್ಕು ಎಂಟುನೂರ ಹದಿಮೂರು, ತೊಂಬತ್ನಾಲ್ಕು ಎಂಟುನೂರ ಹದಿಮೂರು ಐದು ಒಂಬತ್ತು ಸೊನ್ನೆ ಸೊನ್ನೆ ಸೊನ್ನೆ, ninety four eight one three five nine zero zero zero. ಆಮೇಲೆ twenty four twenty four bar seven around the clock ಇದು ಸಿಗುತ್ತೆ. ಈ ನಂಬರ್ಗೆ ಮಾಡಬಹುದು. This is the help line.
ನಂಬರು ಮಾಹಿತಿಗಾಗಿ.
Sir, supreme sir supreme court option ನಿಮ್ಗೆ ಅರವತ್ತು ದಿನ ಅಂತ, ನಿಮ್ಗೆ ಇಷ್ಟು ದಿನ ಬೇಕಂತ ಇಂಪ್ಲಿಮೆಂಟ್ ಮಾಡಕ್ಕೆ ನಿಮ್ಗೆ ಟೈಮ್ ಮಾಡಿ.
ಆ ಟೈಮ್ ಅರವತ್ತು ದಿನ ಕೊಟ್ಟಿದ್ದೀವಿ. ಅರವತ್ತು ದಿನದೊಳಗಡೆ.